ಕಾರಣಿಕ ಕ್ಷೇತ್ರವಾಗಿರುವ ಪರ್ಲಡ್ಕದ ಪಾಂಗಳಾಯಿ ಅರಸು ಮುಂಡಲ್ತಾಯ ದೇವಸ್ಥಾನದಲ್ಲಿ ವರ್ಷಾವಧಿ ಪೂಜೆ, ಗಣಹೋಮ, ಸತ್ಯನಾರಾಯಣ ಪೂಜೆ, ನಾಗತಂಬಿಲ ಮತ್ತು ಗ್ರಾಮದೈವ ಹಾಗೂ ಪರಿವಾರ ದೈವಗಳ ಪಾಂಗಳಾಯಿ ನೇಮೋತ್ಸವ ಜನವರಿ 3ರಂದು ನಡೆಯಲಿದೆ ಎಂದು ಅರಸು ಮುಂಡ್ಯತ್ತಾಯ ದೇವಸ್ಥಾನದ ಸಮಿತಿ ಅಧ್ಯಕ್ಷ ಗೋಪಾಲಕೃಷ್ಣ ನಾಯಕ ಕಲ್ಲಿಮಾರ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 17 ವರ್ಷಗಳಿಂದ ಪಾಂಗಳಾಯಿ ನೇಮೋತ್ಸವ ನಿರಂತರವಾಗಿ ಅದ್ದೂರಿಯಾಗಿ ನಡೀತಾ ಇದೆ. ಅರಸು ಮುಂಡ್ಯತ್ತಾಯ ಹಾಗೂ ಪರಿವಾರ ದೈವಗಳು ಮನುಷ್ಯನಿಗೆ ಬರುವಂತಹ ಅಪಘಾತ, ದುರ್ಮರಣ, ಬೆಂಕಿ ಆಕಸ್ಮಿಕ ಮುಂತಾದ ಸರ್ವ ಅವಘಡಗಳಿಂದ ರಕ್ಷಣೆ ನೀಡುವ ದೈವಗಳಾಗಿದ್ದು, ಭಕ್ತರ ಅಭಿಲಾಷೆಯನ್ನು ಈಡೇರಿಸುವ ಕಾರಣಿಕ ಶಕ್ತಿಗಳಾಗಿವೆ. ಪುತ್ತೂರು ನಗರದ ಕೇಂದ್ರ ಭಾಗದಲ್ಲಿರುವ ಈ ದೈವಗಳ ತಾಣದಲ್ಲಿ ಅರಸು ಮುಂಡ್ಯತ್ತಾಯ, ನಾಗದೇವರು, ನಾಗರಕ್ತೇಶ್ವರಿ, ಗುಳಿಗ, ಪಂಜುರ್ಲಿ ಹಾಗೂ ಪೊಟ್ಟಾನ್ ದೈವಗಳ ಸನ್ನಿಧಿ ಇದೆ. ಆರಂಭದಲ್ಲಿ ಈ ದೈವಗಳ ತಾಣಕ್ಕೆ ಕೇವಲ ಅರ್ಧ ಸೆನ್ಸ್ ಸ್ಥಳ ಇತ್ತು. ಈಗ ಭಕ್ತರ ನೆರವಿನಿಂದ 84 ಸೆನ್ಸ್ ಸ್ಥಳ ದೈವಗಳದ್ದಾಗಿದೆ. ಪುತ್ತೂರಿನ ಮಹಾಲಿಂಗೇಶ್ವರ ದೇವಾಲಯದ ವಾರ್ಷಿಕ ಜಾತ್ರೆಯ ಸಂದರ್ಭದಲ್ಲಿ ದೇವರ ಸವಾರಿ ಪಾಂಗಳಾಯಿ ಕಟ್ಟೆಗೆ ಆಗಮಿಸುತ್ತದೆ. ಪಾಂಗಳಾಯಿ ದೈವ ಕ್ಷೇತ್ರದಲ್ಲಿ ಪ್ರತಿ ಸಂಕ್ರಮಣ ಪೂಜೆ, ತಂಬಿಲ ಸೇವೆ, ಪತ್ತನಾಜೆ, ನಾಗರ ಪಂಚಮಿ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಆಯುಧ ಪೂಜೆ, ಬಲಿಪಾಡ್ಯಮಿ ಕಾರ್ಯಕ್ರಮಗಳು ನಡೀತಾ ಇವೆ. ವಿಶೇಷವಾಗಿ ಮಹಿಳಾ ಭಜನಾ ಸಂಘ ಹಾಗೂ ಮಕ್ಕಳಿಗೆ ಧಾರ್ಮಿಕ ಶಿಕ್ಷಣ ಕಲಿಸುವ ಪ್ರಕ್ರಿಯೆಗಳು ನಡೀತಾ ಇದೆ ಎಂದು ತಿಳಿಸಿದರು. ಜನವರಿ 2ರಂದು ಕೆಮ್ಮಿಂಜೆ ಬ್ರಹ್ಮಶ್ರೀ ಲಕ್ಷ್ಮೀಶ ತಂತ್ರಿಯವರು ಸಂಜೆ 6ರ ನಂತರ ದೇವತಾ ಪ್ರಾರ್ಥನೆ, ಆಚಾರ್ಯವರಣ, ದುರ್ಗ ನಮಸ್ಕಾರ ಪೂಜೆ ಹೀಗೆ ವಿವಿಧ ಪೂಜಾ ವಿಧಿ ವಿಧಾನಗಳನ್ನು ನಡೆಸಿಕೊಡಲಿಕ್ಕಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಪ್ರಧಾನ ಕಾರ್ಯದರ್ಶಿ ಸರೋಜಿನಿ ಅಬಿಕಾರ್, ಮಾಜಿ ಅಧ್ಯಕ್ಷರಾದ ತಾರನಾಥ್ ರೈ, ಕೋಶಾಧಿಕಾರಿ ಜಯಶಂಕರ್ ರೈ, ಸದಸ್ಯರಾದ ಕರುಣಾಕರ್ ಆಲೆಟ್ಟಿ, PS Rajagopal Shagritaya, Umashankar Naik Panglayi, Surappa Gowda, Karunakar Aletti, Sampath ಉಪಸ್ಥಿತರಿದ್ದರು.
ಸಮಸ್ಯೆ ಬರುವಾಗ ಪ್ರಶ್ನಾ ಚಿಂತನೆಯ ಮೂಲಕ ನೋಡುವಾಗ ಅದನ್ನು ಬೇರೆ ಜಾಗದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ದೆವು. ಆ ಸಮಯದಲ್ಲಿ ಪ್ರತಿಷ್ಠಾಪನೆ ಮಾಡಿ ಈ ಗ್ರಾಮ ದೈವ ಅರಸುಮುಂಡಿ ಅಂತೇಳಿ ಒಟ್ಟಾಗಿ ಪರಿವಾರ ದೈವ ಅಂತೇಳಿ ಗುಳಿಗ ಇದೆ, ಆಮೇಲೆ ನಾಗರಕ್ತೇಶ್ವರ ಇದೆ. ಹಾಗೆ ನಾವು ಸಾಧಾರಣ ಈಗ ಒಂದು 84 ಒಟ್ಟು ಖರೀದಿ ನಮ್ಮದು 84 ಸೆಂಟ್ ಜಾಗ ಖರೀದಿ ಮಾಡಿದ್ದೇವೆ. ಅದರಲ್ಲಿದ್ದ ಒಂದೆರಡು ಪಂಜುರ್ಲಿ ಕಲ್ಲುರ್ಟಿ ದೈವ ಅಂತೇಳಿ ಅದನ್ನು ಕೂಡ ಈಗ ನಾವು ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಹಾಗೆ ಪೂರ್ವಪರ ಹಿನ್ನೆಲೆ ಎಂದು ಹೇಗೆ ನಮಗೆ ಹಿನ್ನೆಲೆ ಗೊತ್ತಾಗ್ತದೆ ಅಂತ ಹೇಳಿದರೆ, ನಮಗೆ ಮಹಾಲಿಂಗೇಶ್ವರ ದೇವಾಲಯದಿಂದ ವರ್ಷ ಪ್ರತಿ ನೇಮೋತ್ಸವಕ್ಕೆ ಸಾಧಾರಣ ಎಳ್ಳೆಣ್ಣೆಯನ್ನು ಅಲ್ಲಿಂದ ನಮಗೆ ಇವಾಗಲೂ ಅಲ್ಲಿಂದ ಕೊಡ್ತಾ ಇದ್ದಾರೆ. ಅಲ್ಲಿ ನಾವು ಒಂದು ಅಲ್ಲಿಗೆ ಒಂದು ಅರ್ಜಿ ಕೊಟ್ಟರೆ ಅವರು ಎಳ್ಳೆಣ್ಣೆ ಕೂಡ ನಮಗೆ ಅಲ್ಲಿಂದ ಬರ್ತಾ ಇದೆ, ಬರ್ತಾ ಇದೆ. ಹಾಗೆ ಈಗ ನಾವು ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನ ಇನ್ನೊಂದು ನಮ್ಮ 5 ವರ್ಷದ ಹಿಂದೆ ಮಹಾಲಿಂಗ ದೇವರ ಕಟ್ಟೆಯನ್ನು ಕೂಡ ನಾವು ಪ್ರತಿಷ್ಠಾಪನೆ ಈಗ ವರ್ಷ ಪ್ರತಿ ಏಪ್ರಿಲ್ 12ನೇ ತಾರೀಕು ಶ್ರೀದೇವರ ಕಟ್ಟೆ ಪೂಜೆ ಮುಂಡೆತ್ತಾಯ ದೇವಸ್ಥಾನ ಅಂಗಳದಲ್ಲಿ ನಡೀತಾ ಉಂಟು.
ಕೊಡಿಯಾಗಿ ಮೂರನೇ ದಿವಸ ಬರುತ್ತೆ.
ಮೂರನೇ ದಿವಸ ಹಾಗೆ.
ನೇಮ ಯಾವುದಕ್ಕೆಲ್ಲ ಆಗುದು?
ನೇಮ ಪ್ರಧಾನ ದೈವ ಅರಸುಮುಂಡ್ಯತ್ತ ದೈವ. ಅರಸುಮುಂಡ್ಯತ್ತ ದೈವ ಅಂತ ಹೇಳಿದರೆ ಸಾಧಾರಣ ಅಲ್ಲಿ ಯಾವುದೇ ಜಾತಿ ಭೇದ ಇಲ್ಲದೆ ಭಾಗವಹಿಸುವಂಥ ಒಂದು ದೈವ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ. ಯಾಕೆಂದ್ರೆ ನಾವೀಗ ಊರಿಗೆ ಆಮಂತ್ರಣ ಹಂಚಲಿಕ್ಕೆ ಹೋಗುವಾಗ ಎಲ್ಲ ಧರ್ಮದವರಿಗೂ ಕೂಡ ನಾವು ಕೊಡ್ತೇವೆ. ಈಗ ಮೊನ್ನೆ ಒಬ್ಬರು ದುಬೈಲಿ ಒಬ್ಬರು ಇದ್ದರು ಕ್ರಿಶ್ಚಿಯನ್ ಅಂತ ಹೇಳಿದರೆ, ಅವರಿಗೆ ಎಲ್ಲ ನೋಡಿದರು, ಅವರು ಆಮಂತ್ರಣ ನೋಡಿ ಅವರಿಗೆ ಹೋಯಿತು. ಅವರು ಅಲ್ಲಿಂದ ದೇಣಿಗೆಯನ್ನು ಅವರ ಬಾಬ್ತು ಏನಿದೆ ಅದನ್ನು ಕಾಣಿಕೆಯನ್ನು ಕೊಟ್ಟು ಕಳಿಸಿದ್ದಾರೆ ಅಂತ ಒಂದು ನಂಬಿಕೆ ಎಲ್ಲರಲ್ಲಿಯೂ ಆ ದೈವದ ಬಗ್ಗೆ ನಂಬಿಕೆ ಇದೆ ಗ್ರಾಮದಲ್ಲಿ.
ಮತ್ತೆ ಪರಿವಾರ ದೈವಗಳು?
ಪರಿವಾರದ ಪಂಜುರ್ಲಿ ಕಲ್ಲುರ್ಟಿ, ಹಾಗೆ ಗುಳಿಗ, ಪೊಟ್ಟನ್ ದೈವ, ಮತ್ತೆ ನಾಗರ ವಾಸುಕಿ, ನಾಗರಾಜ, ನಾಗರಕ್ತೇಶ್ವರಿ ಅಂತೇಳಿ ನಾವು ಆರಾಧಿಸ್ಕೊಂಡು ಬರ್ತಾ ಇದ್ದೇವೆ.
ಒಂದೇ ನಿಮಿಷ, ನೇಮ ಆಗುದು ಸುರು ಅರಸುಮುಂಡೆತ್ತಾಯನಿಗೆ, ಅದಾಗಿ ಪೊಟ್ಟನ್, ಅದಾಗಿ ರಕ್ತೇಶ್ವರಿ, ಅಲ್ಲ ಇದು ಗುಳಿಗ ಮತ್ತು ಕಲ್ಲುರ್ಟಿ ಅಣ್ಣ ತಂಗಿ, ಅದು ಒಟ್ಟಿಗೆ ಕೊಡಿಯುದು ನಮ್ಮಲ್ಲಿ ವಿಶೇಷ. ಅದಾದ್ಮೇಲೆ
ಕಲ್ಲುರ್ಟಿ ಪಂಜುರ್ಲಿ, ಕಲ್ಲುರ್ಟಿ ಪಂಜುರ್ಲಿ ಒಟ್ಟಿಗೆ, ನಂತರ ಗುಳಿಗ.
ಈಗ ನಮಗೆ ಮೊದಲಾಗಿ ಏನು ಹರಕೆ ಇದ್ರು ಮೊದಲಾಗಿ ಹರಕೆ ಎಲ್ಲ ಬರುವುದು ಈ ಅರಸುಮುಂಡ್ಯತ್ತ ದೈವ.
ಅದು ನೈಟ್ ಆಗ್ತದೆ ಅಲ್ಲ ಹಗಲು?
ಅದು ಸಾಧಾರಣ ಒಂದು 7 ಗಂಟೆ 8 ಗಂಟೆ ಹೊತ್ತಿಗೆ 2 ಗಂಟೆವರೆಗೆ ಇರ್ತದೆ.
ಧಾರ್ಮಿಕ ಹಿನ್ನೆಲೆಯಲ್ಲಿ ಈಗ ಒಂದು ಧರ್ಮ ದೈವ ಅಂದ್ರೆ ಒಂದು ಪ್ರಧಾನ ದೈವಕ್ಕೆ ಆ ಹಗಲು ಹೊತ್ತಲ್ಲ, ಬೆಳಗಿನ ಜಾವ. ಈಗ ಎಲ್ಲ ಕಡೆಗಳಲ್ಲಿ ಆ ಕುಟುಂಬದ ದೈವ ಆಗಲಿ, ವಿಶೇಷ ದೈವಗಳಿಗೆ ಹಗಲು ಹೊತ್ತೆ. ಕೆಲವು ಕಡೆಯಲ್ಲಿ ಎಲ್ಲ ಮುಗ್ದ ನಂತರ, ಪರಿವಾರ ದೈವಗಳು ಮುಗ್ದ ನಂತರ ಇರ್ತದೆ.
ಹೌದು.
ಧರ್ಮ ನೇಮ ಅಂತ ಹೇಳಿ ಬರುವಾಗ ಅಲ್ಲಿ ಲಾಸ್ಟಿಗೆ
ಅಲ್ಲ, ಇದು ನಮ್ಮ ಗ್ರಾಮ ದೈವ ಅಂತ ಹೇಳಿ ಬರುವಾಗ
ಧರ್ಮ ನಡಾವಳಿ ಅಲ್ಲ. ಅದು ಧರ್ಮ ನೇಮ ಅಲ್ಲ, ಧರ್ಮ ನಡಾವಳಿ ಅಂದ್ರೆ ಹಾಗೆ.
ಈಗ ಕೆಲವು ನೀವು ಹೇಳಿದ್ದು ಸರಿ, ಯಾಕೆಂತ ಹೇಳಿದ್ರೆ ಕೆಲವು ಕಡೆಗಳಲ್ಲಿ ಏನಾಗ್ತದೆ ಅಂತ ಹೇಳಿ ದೇವರೊಟ್ಟಿಗೆ ಜಾತ್ರೋತ್ಸವ, ದೇವರಿಗೆ ಜಾತ್ರೋತ್ಸವ ಆದ ನಂತರ ದೇವರಿಗೆ ನೇಮೋತ್ಸವ ಇರ್ತದೆ. ಈ ಕೆಲವು ಈಗ ಕುರಿಯ ಗ್ರಾಮದಲ್ಲಿ ಆ ಜಾತ್ರೋತ್ಸವ ಆದ ಕೂಡಲೇ ರಾತ್ರಿ ನೇಮೋತ್ಸವ ಬೆಳಿಗ್ಗೆ ಮುಗೀತದೆ. ನಮ್ಮ ಬೆಟ್ಟಂಪಾಡಿ ಪಾಣಾಜೆ ಸೈಡಲ್ಲಿ ಹಗಲೊತ್ತಲ್ಲಿ ಜಾತ್ರೋತ್ಸವ ಆಗ್ತದೆ, ಮಾರನೇ ದಿವಸ ಬೆಳಿಗ್ಗೆಯಿಂದ ನೇಮೋತ್ಸವ ಆಗ್ತದೆ. ಅರಸು ದೈವಗಳಿಗೆ, ರಾಜನ ದೈವಗಳಿಗೆ ನೇಮೋತ್ಸವ ಆಗ್ತದೆ, ಪರಿವಾರ ದೈವ. ಈ ಪಾಂಗ್ಲಾಯಿ ಗ್ರಾಮದಲ್ಲಿ ದೇವರಿಗೆ ಏನು ಅಲ್ಲಿ ನಮ್ಮ ಜಾತ್ರೋತ್ಸವ ಇಲ್ಲ, ನೇಮೋತ್ಸವ ಮಾತ್ರ. ಅದು ಹಿಂದಿನಿಂದ ಬಂದ ಪ್ರತೀತಿ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ. ಯಾಕೆಂತ ಹೇಳಿದ್ರೆ ಈಗ ಸದ್ಯ ಮಟ್ಟಿಗೆ ನಾವು ಪಾಂಗ್ಲಾಯಿ ಅರಸುಮುಂಡ್ಯತ್ತ ದೈವಕ್ಕೆ ಯಾರೆಲ್ಲ ಇಲ್ಲಿ ನಾವು ಸೇವೆ ಮಾಡ್ತಾ ಇದ್ದೇವೆ ಅಲ್ಲಿ ಸಮಿತಿ ಮಾಡಿಕೊಂಡು, ಯಾರು ಪೂರ್ವ ಹಿನ್ನೆಲೆ ಇದ್ದವರು ಯಾರಿಲ್ಲ. ಈಗ ಒಂದು ದೈವಕ್ಕೊಂದು ಮನೆತನ ಅಂತೇಳಿ ಇರ್ತದೆ. ಪಾಂಗ್ಲಾಯಲ್ಲಿ ಮನೆತನ ಅಂತೇಳಿ ಇತ್ತು, ಉಡುಪಿಯ ಯಾದವೇಂದ್ರ ಆಚಾರ್ಯ ಅಂತೇಳಿ. ಅವರದ್ದು ಸಾಧಾರಣ 46-47 ಎಕರೆ ಜಾಗ ಈ ಪಾಂಗ್ಲಾಯಿ ಪರಿಸರದಲ್ಲಿ ಇತ್ತು.
ಅದೆಲ್ಲ ಈ ಭೂಮಸೂದೆಯಲ್ಲಿ ಹೋದ ನಂತರ ಬರೀ ಅರ್ಧ ಸೆಂಟ್ ಜಾಗವನ್ನು ದೈವಸ್ಥಾನಕ್ಕೆ ಬಿಟ್ಟು ಬಾಕಿಯೆಲ್ಲ ಭೂಮಸೂದೆಯಲ್ಲೆಲ್ಲ ಹೋಗಿ.
ಹೋಗಿದೆ.
ಆಗ ಅವರೆಂತ ಮಾಡಿದರು, ಅವರು ಇನ್ನು ನಮ್ಗೆ ಇಲ್ಲಿ ಯಾಕೆ ಅಂತೇಳಿ ಇದ್ದದನ್ನು ಬಿಟ್ಟು ಅವರು ಸೀದಾ ಉಡುಪಿ ಕಡೆ ಹೋಗಿ ಅವರಲ್ಲಿ ಸೆಟ್ಲ್ ಆದರು.
ಒರಿಜಿನಲ್ ಕಾಣಿಯೂರು
ಅವರು ಕಾಣಿಯೂರು, ಈ ರಾಘವೇಂದ್ರ ಆಚಾರ್ಯ ಅಂತ ಹೇಳುವವರು ನಮ್ಮ ಕಾಣಿಯೂರು ಮಠಕ್ಕೆ ಸಂಬಂಧಪಟ್ಟಂತ ಕುಟುಂಬ. ಅವರು ಇಲ್ಲಿ 2008ರಲ್ಲಿ ಜೀರ್ಣೋದ್ಧಾರ ಮಾಡಿ ಜೀರ್ಣೋದ್ಧಾರ ಬ್ರಹ್ಮಕಲಶ ಮಾಡುವಾಗ ಅವರನ್ನು ಆಮಂತ್ರಿಸಿದರು ಇಲ್ಲಿ ಸಮಿತಿ ಅವರು. ಆಗ ಅವರೇನು ಹೇಳಿದರು, ನೀವು ಊರವರು ಸೇರಿಕೊಂಡು ಸಮಿತಿ ಮಾಡಿ ದೈವಕ್ಕೆ ನೇಮೋತ್ಸವ ಚಂದ ಮಾಡಿಕೊಂಡು ಹೋಗಿ, ನಾವು ಇನ್ನು ಆ ಕಡೆ ಬರುವುದಿಲ್ಲ, ನಮ್ಮಿಂದ ಏನಾಗಬೇಕು ಅದನ್ನು ನೀವು ಹೇಳಿದ್ರೆ ನಾವು ಮಾಡಿಕೊಳ್ತೇವೆ ಅಂತ ಹೇಳಿದ್ರು. ಹಾಗೆ ಹಾಗೆ ಹೇಳಿ ಅವರೊಂದು ಹರಿವಣದಲ್ಲಿ ಸ್ವಲ್ಪ ಕಾಣಿಕೆ ಅನ್ನ ನಮಗೆ ಕೊಟ್ಟಿದ್ದಾರೆ ಅಂತ ಒಂದು ಹಿನ್ನೆಲೆ ಆಗಿರುವಾಗ ಈಗ ಯಾರು ಈ ಅರಸುಮುಂಡತ್ತಾಯ ದೇವಸ್ಥಾನ ಇಷ್ಟೆಲ್ಲ ಅಭಿವೃದ್ಧಿ ಹೊಂದುವಾಗ ಪೂರ್ವ ಹಿನ್ನೆಲೆಯಲ್ಲಿದ್ದವರು ಬರ್ತಾರೆ, ಪ್ರಸಾದ ತಗೊಂಡು ಅವರು ಹೋಗ್ತಾರೆ. ಈಗ ಎಲ್ಲ ನಾವೆಲ್ಲ ಬೇರೆ ಬೇರೆ ಊರಿಂದ ಬಂದು ಇಲ್ಲಿ ಬಂದು ನೆಲೆ ಆದವರು, ಇಲ್ಲಿ ಈ ವ್ಯಾಪಾರ ಮಾಡಿಕೊಂಡು ಜಾಬ್ ಮಾಡಿಕೊಂಡು ಇಲ್ಲಿ ಎಲ್ಲ ಅಲ್ಲಿ.
ಈಗ ಪೂರ್ವ ಹಿನ್ನೆಲೆ ಇಲ್ಲದಿದ್ರು ಈಗ ಪ್ರಶ್ನಾ ಚಿಂತನೆಯಲ್ಲಿ ಅದು ಬರ್ತದೆ.
ಹೌದು,
ಅದು ಬರಲೇಬೇಕು. ಈಗ ಫಸ್ಟಿಗೆ ಯಾವ ದೈವ ಆಗಬೇಕು, ಯಾವ
ಅದರ ಪ್ರಕಾರವೇ ಈಗ ಮಾಡ್ತಾ ಇರೋದು.
ಕೃಷ್ಣ ಚಿಂತನೆಯಲ್ಲಿ ಬಂದ ಪ್ರಕಾರವೇ ಈಗ ನಾವು ಸಮಿತಿಯವರು ಸೇರಿ ಮುಂದುವರಿಸಿಕೊಂಡು
ಹಿಂದಿನಿಂದಲೂ ಹಾಗೆ ಮಾಡ್ಕೊಂಡು ಬಂದಿರ್ಬೋದು ರಾತ್ರಿ ವೇಳೆ ಅಲ್ವಾ? ಹಾಗಾಗಿ ಈಗಲೂ ಹಾಗೆ ಮುಂದುವರಿತಾ ಇದೆ.
ಅಲ್ಲ, ಮತ್ತೆ ಮುಂಡೆತ್ತಾಯ ದೈವ ಇದು ದೈವ ಬಿಡಲಿಕ್ಕೆ ಮೊದಲು ಊರವರು ಎಲ್ಲರಿಗೂ ಅವರ ಕಷ್ಟ ಸುಖ ಕೇಳಿ ಪ್ರಸಾದ ಕೊಡ್ಲಿಕ್ಕೆ ಉಂಟು. ಅದಕ್ಕೆ ಕಾಯ್ದು ಕೂತ್ಕೊಳ್ತಾರೆ.
ಹೌದು.
ಬೆಳಿಗ್ಗೆ ಆಗ್ತದಾ?
ಪ್ರತಿಯೊಬ್ಬರಿಗೂ ದೈವವೇ ಪ್ರಸಾದ ಕೊಡ್ಲಿಕ್ಕೆ ಉಂಟು.
ದೈವದ ನುಡಿಕಟ್ಟಲ್ಲಿ ಹೇಗುಂಟು ಅಂತ ಹೇಳಿದ್ರೆ, ಇಲ್ಲ, ಒಂದು ಅರಸು ದೈವದ ಮುಗಿಯುವಾಗ ಒಂದು 2 ಗಂಟೆ ಆಗ್ತದೆ.
ಬೆಳಿಗ್ಗೆ ಆಗ್ತದೆ ಅದು ನೈಟ್ ಶುರುವಾದ.
7 ಗಂಟೆ ಸ್ಟಾರ್ಟ್ ಆದ ಒಂದು 2 ಗಂಟೆವರೆಗೆ ಆಗ್ತದೆ. ಸಾಧಾರಣ 3-4 ಗಂಟೆ ಹೊತ್ತು ಖಾಲಿ ಬೂಳಿಯ ಕೊಡ್ಲಿಕ್ಕೆ ಆಗ್ತದೆ. ಅಷ್ಟು ಹರಕೆ ಎಲ್ಲ ಭಕ್ತಾದಿಗಳು ಇರ್ತಾರೆ. ಮತ್ತೆ ದೈವದ ನುಡಿಕಟ್ಟು ಏನಿದೆ ಅಂದ್ರೆ ನುಡಿಯೇ ಇದೆ. ಅವರೊಂದು ನನಗೆ ಯಾರು ಬೇಕು ಅವರನ್ನು ಇಟ್ಕೊಂಡು ನನಗೆ ಬೇಕಾದ ಸೇವೆ ನಾನು ಮಾಡಿಕೊಳ್ತೇನೆ, ನೀವೇನು ಯಾವುದಕ್ಕೂ ಹೆದರಬೇಡಿ, ನೀವು ನಿಮ್ಮ ಕೆಲಸ ಮಾಡಿಕೊಂಡು ಹೋಗಿ. ಇನ್ನೊಂದು ಏನಂತ ಹೇಳಿದ್ರೆ ನೋಡಿ, ಪಾಂಗ್ಲಾಯಿ 2008ರ ಮೊದಲು ಪಾಂಗ್ಲಾಯಿ ಗ್ರಾಮ ಹೇಗೆ ಅಂತ ಹೇಳಿ ಕೆಲವರಿಗೆ ಗೊತ್ತಿರ್ಬೋದು. ಯಾಕೆಂತ ಹೇಳಿದ್ರೆ ಅಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಇಲ್ಲ, ಬರೇ ಒಂದು ಗ್ರಾಮದಲ್ಲಿ ಕುಗ್ರಾಮ. ಯಾಕಂದ್ರೆ ಅಲ್ಲಿ ಸೆಂಟಿಗೆ ಆ ಟೈಮಲ್ಲಿ 10,000, 15,000, 25,000 ರೇಟ್ ಜಾಸ್ತಿ ಇರಲಿಲ್ಲ. ಅದೇ ದೈವದ ನುಡಿಯಲ್ಲಿ ಈ ನೇಮ ಕೊಟ್ಟು ಒಂದು 2 ವರ್ಷ ಆಗುವಾಗ ಪಾಂಗ್ಲಾಯಿ ಮಣ್ಣನ್ನು ಚಿನ್ನದ ಮಣ್ಣಾಗಿ ಮಾಡ್ತೇನೆ ಅಂತ ಒಂದು ನುಡಿ ಬಂದಿದೆ. ಅದೇ ಇವಾಗ ನಾವು ಅಲ್ಲಿ ಹೋದ್ರೆ ಸಾಧಾರಣ 5 ಲಕ್ಷಕ್ಕಿಂತ ಕಡಿಮೆ ಒಂದೇ ಒಂದು ಜಾಗ ಯಾವ ಜಾಗದ ಏರಿಯಾದಲ್ಲಿ ಇಲ್ಲ. ಒಂದು ಎರಡನೇ ಮೊನ್ನೆ ಅಷ್ಟಮಿ ಕಾರ್ಯಕ್ರಮ ನಮಗೆ ಮಾನ್ಯ ಶಾಸಕರನ್ನು ಅಶೋಕ್ ಕುಮಾರ್ ಅವರು ಕರೆದಿದ್ದೇವೆ.
ಅವರು ಬಂದಿದ್ರು, ಬಂದು ಎಲ್ಲ ವಿಚಾರ ಕೇಳಿದರು. ಕೇಳುವಾಗ ಎಷ್ಟು ಎಷ್ಟು ಹೇಗೆಲ್ಲ ಉಂಟು, ಹೇಗೆ ಇಷ್ಟು ಜಾಗ ಉಂಟು, ನಾವು ಹೇಳಿದೆ 84 ಸೆಂಟ್ ಜಾಗ ಈಗ ಆಗಿದೆ ಅಷ್ಟು ಅಂತ. ಹೇಗೆ ಮಾಡಿದ್ರಿ ಅಂದರೆ ನಾವು ವರ್ಷಾವಧಿ ನೇಮಕ್ಕೆ ಒಂದು ನಾವು ಎಲ್ಲ ಊರಲ್ಲಿ ಕಲೆಕ್ಷನ್ ಮಾಡ್ತೇವೆ, ದೇಣಿಗೆ ಸಂಗ್ರಹಿಸ್ತೇವೆ. ಅದರಲ್ಲಿ ಉಳಿಕೆ ದುಡ್ಡನ್ನು ಸೇರಿಸಿ ಸಮಿತಿಯವರು ಸೇರಿಸಿ ವರ್ಷ ಪ್ರತಿ ಇಷ್ಟಿಷ್ಟೊಂದು ಪರಿಚಯ ಕ್ರಯಕ್ಕೆ ಪಡೆದುಕೊಂಡು ಈಗ 84 ಸೆಂಟ್ ಜಾಗ. ಅವರಿಗೆ ಭಾರಿ ಖುಷಿಯಾಯಿತು. ಅವರು ಹೇಳಿದರು, ನಾನು ಇಷ್ಟೆಲ್ಲ ಊರು ತಿರುಗ್ತೇನೆ, ಅದು ಎಲ್ಲಿ ಹೋದ್ರು ಕೂಡ ಯಾವುದೇ ದೇವಸ್ಥಾನಕ್ಕೆ ಒಂದು 10 ಸೆಂಟ್ ಜಾಗ ವರ್ಗ ಜಾಗ ದೇವಸ್ಥಾನ ಹೆಸರಲ್ಲಿ ಇಲ್ಲ. ಯಾಕಿಲ್ಲ ಅಂದರೆ ಒಂದೇ ಯಾರು ಇನ್ನೊಬ್ಬರ ವರ್ಗ ಜಾಗ ಮಾಡಿರ್ತಾರೆ, ಇಲ್ಲ ಸರ್ಕಾರಿ ಜಾಗ ಮಾಡಿರ್ತಾರೆ. ನಿಮ್ಮ ಇಷ್ಟು ಮಾಡಿ ನೀವು ಬಾರಿ
ಅದರ ಹಿಂದೆ ಯಾರು ಹೋಗಿಲ್ಲ.
RTC ಉಂಟು.
ಅದರ ಹಿಂದೆ ಯಾರು ಹೋಗಿಲ್ಲ.
ಇಲ್ಲ.
ನೀವು ಅದರ ಹಿಂದೆ ಹೋದ್ರಿ, ಪರ್ಚೇಸ್ ಮಾಡಿದ್ರಿ.
RTC ಉಂಟು, ಇಷ್ಟಕ್ಕೂ RTC ಉಂಟು.
ನಾವು ಅಂತ ಹೇಳಿದ್ರೆ ಮೂಲಭೂತ ಸೌಕರ್ಯ ಅಂತ ಹೇಳಿದ್ರೆ ಈ ಪೇಟೆ ಮಧ್ಯದಲ್ಲಿ ಇರುವಾಗ ಜಾಗ ಖರೀದಿ ನಮ್ಮ ಮೂಲ ಉದ್ದೇಶ. ನಮ್ಮ ಸಂಪತ್ ಕುಮಾರ್ ಇದ್ದಾರೆ, ಅವರು ಅಂತ ಹೇಳಿದ್ರೆ ಅವರಿಗೆ ಅವರು ಒಂದೇ ಎಜೆಂಡಾ ಅಂತಂದು ಹೇಳಿದ್ರೆ ಅಲ್ಲಿ ಜಾಗ ಕೊಡುವುದನ್ನು ನಾವು ತಗೊಳ್ಳುದು, ಅಭಿವೃದ್ಧಿ ಬಿಲ್ಡಿಂಗ್ ಕಟ್ಟೋದು ಏನು ಮಾಡೋದು ಮತ್ತೆ ಮಾಡೋದು, ಅಡಿಸ್ಥಳ ಇಲ್ಲ ನಾವು ಏನು ಮಾಡಿದ್ರು ನಮಗೆ ಏನು ನಡೆಯುವುದಿಲ್ಲ, ಇದು ಮಾಡೋದು. ಹಾಗೆ ಮಾನ್ಯ ಶಾಸಕರು 5 ಲಕ್ಷ ರೂಪಾಯಿ ಶೌಚಾಲಯ ಅಂತ ಒಂದು ಬೇಡಿಕೆ ಇಟ್ಟರು. 5 ಲಕ್ಷ ರೂಪಾಯಿ ಶೌಚಾಲಯಕ್ಕೆ ನಮಗೆ ಅನುದಾನ ಒದಗಿಸಿ ಈಗ ಶೌಚಾಲಯ ಕೆಲಸ ಆಗ್ತಾ ಉಂಟು. ನಾಡ್ದು 3ನೇ ತಾರೀಕು ಅದರ ಉದ್ಘಾಟನೆಯೂ ಆಗ್ತದೆ. ಹಾಗೆ ಪತ್ರಕರ್ತರ ತಮ್ಮೆಲ್ಲರದ್ದು ನಮ್ಮ ಈ ಪಾಂಗಳಾಯಿ ಅರಸುಮುಂಡತ್ತಾಯ ದೇವಸ್ಥಾನದ ಅಭಿವೃದ್ಧಿಗೆ ತಮ್ಮೆಲ್ಲರ ಸಹಕಾರವನ್ನು ನಾವು ತುಂಬ ಬಯಸ್ತೇವೆ. ಯಾಕೆಂದರೆ ಎಲ್ಲಿ ಹೋದರೂ ಕೂಡ ಪ್ರಚಾರ ಮಾಧ್ಯಮ, ದೃಶ್ಯ ಮಾಧ್ಯಮ ಆಗಲಿ ಪತ್ರಿಕಾ ಮಾಧ್ಯಮ ಇರಲಿ, ಪ್ರಚಾರ ಇಲ್ಲದ್ರೆ ಯಾವ ಕಡೆ ಏನು ಈಗ ಅಭಿವೃದ್ಧಿ, ಅರ್ಧ ಅಭಿವೃದ್ಧಿ ಪ್ರಚಾರ ಮಾಧ್ಯಮದಿಂದ ಬರುವುದು. ಹಾಗಿರುವಾಗ ನಿಮ್ಮ ಸಹಕಾರವನ್ನು ನಾವು ತುಂಬ ಯಾಚಿಸ್ತೇವೆ.